ಆದಿಚುಂಚನಗಿರಿ ಬಗ್ಗೆ ತುಂಬ ಜನಕ್ಕೆ ಕರ್ನಾಟಕದಲ್ಲಿ ಗೊತ್ತೇ ಇರುತ್ತೆ. ಆದರೆ ಚುಂಚ ಕಂಚ ಯಾರು ಅಂತ ನಿಮಗೇನಾದರೂ ಗೊತ್ತಿದೆಯಾ? ನಾನು ನಿಮಗೆ ತಿಳಿಸ್ತೀನಿ, ಬನ್ನಿ ನೋಡೋಣ. ನಮಸ್ತೆ ಕರ್ನಾಟಕ, ನಾನು ಶಿಲ್ಪಾರಾಮಯ್ಯ. ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಆದಿಚುಂಚನಗಿರಿಯ ಮಠದ ಬಗ್ಗೆ, ಅದರ ದೇವಸ್ಥಾನದ ಬಗ್ಗೆ ಮಾತಾಡೋಕ್ಕೆ ಅಂತ. ಆದಿಚುಂಚನಗಿರಿ ತುಂಬ ಜನ ಕರ್ನಾಟಕದಲ್ಲಿ ಗೊತ್ತು. ಅದು ಬೆಂಗಳೂರವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದರೆ ಬೆಂಗಳೂರಿಂದ ಒಂದು ನೂರ ಮೂವತ್ತೈದು ಕಿಲೋಮೀಟ್ರ್ ದೂರದಲ್ಲೇ ಇದೆ. ನಿಮಗೆ ಗೊತ್ತಿರೋ ಹಾಗೆ ಬೆಂಗಳೂರು ತುಂಬ ತುಂಬ ಗೌಡ್ರಿದ್ದಾರೆ. ಗೌಡ್ರೆಲ್ಲ ಭಾನುವಾರ ಆಗಿಬಿಟ್ರೆ ಇದೊಂದು ಪ್ರೋಗ್ರಾಮ್ ಇಟ್ಕೊಂಬಿಟ್ಟಿರ್ತಾರೆ. ಬೆಳಗ್ಗೆ ಎದ್ದೇಳು, ಫ್ಯಾಮಿಲಿನೆಲ್ಲ ಓಡಿಸ್ಕೊ, ಒಂದು ಕಾರ್ ಎತ್ಕೋ, ಒನ್ ಡೇ ಟ್ರಿಪ್ ಅಂತ ಆದಿಚುಂಚನಗಿರಿಗೆ ಹೋಗ್ಬಿಡು. ದೇವ್ರು ದೇವ್ರನ್ನು ನೋಡೋಕೆ ನೋಡ್ದಂಗೆ ಆಗತ್ತೆ, ರೋಡ್ ಟ್ರಿಪ್ಪು ಆಗುತ್ತೆ, ಎಲ್ಲ ಮುಗಿಸ್ಕೊಂಡು ಆರಾಮ್ಸೆ ಈವ್ನಿಂಗ್ವರೆಗೂ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಫ್ಯಾಮಿಲಿ ಜೊತೆ ಬರ್ಬೋದು ಅಂತ. ಈ ಥರ ದೇವಸ್ಥಾನಕ್ಕೆ ಹೋಗೋರೆಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ, ದೇವ್ರ ಮುಂದೆ ಕೈ ಮುಗಿತಾರೆ, ತಮಗೆ ಬೇಕಾಗಿರೋದನ್ನೆಲ್ಲ ಬೇಡ್ಕೋತಾರೆ, ದೇವರೇ ನನಗಿದು ಕೊಡಪ್ಪ ಅಂತ ಕೇಳ್ಕೊತಾರೆ, ಬರ್ತಾರೆ, ಅಲ್ಲೇ ದಾಸೋಹ ಇದೆ, ಊಟ ಮಾಡ್ಕೋತಾರೆ, ಆಚೆ ಬಂದ್ಬಿಡ್ತಾರೆ. ಆದರೆ ಇದು ಯಾಕೆ ಬಂತು, ಏನಕ್ಕೆ ಬಂತು, ಏನಿದ್ರ ಹಿಂದಿನ ಕತೆ, ಇದೆಲ್ಲ ಅದು ತುಂಬ ಜನಕ್ಕೆ ಗೊತ್ತಿಲ್ಲ. ತು ಸ್ವಲ್ಪ ಜನ ಗೊತ್ತಿರ್ಬೋದು, ಆದರೆ ನಾನು ಗೊತ್ತಿಲ್ಲದೆ ಇರೋರಿಗೆ ಕೆಲವೊಂದು ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ ಇವತ್ತು. ಆದಿಚುಂಚನಗಿರಿಯಲ್ಲಿರುವ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಎರಡು ಸಾವಿರದ ವರ್ಷದ ಇತಿಹಾಸ ಇದೆ. ಶಿವಪುರಾಣದಲ್ಲಿ ಈ ದೇವಸ್ಥಾನದ ಬಲ್ಲ ಬಗ್ಗೆ ಉಲ್ಲೇಖನೆ ಮಾಡಿದ್ದಾರೆ. ಆದಿಚುಂಚನಗಿರಿ ಶಿವನ ಸುತ್ತಮುತ್ತಲಿನ ಸ್ಟೋರಿ ಜೊತೆ ಮುಂದುವರಿಯುತ್ತೆ. ಇಲ್ಲಿ ಯಾಕೆ ಬಂತು ಅಂದರೆ, ಶಿವರು ಶಿವ ಇವರು ಈ ಬೆಟ್ಟದ ಮೇಲೆ ಬಂದು ತಪಸ್ ಮಾಡಿದ್ರು ಅಂತ ತುಂಬ ಕತೆಗಳು ಹೇಳುತ್ತೆ. ಶಿವ ಈ ಬೆಟ್ಟದ ಮೇಲೆ ತಪಸ್ಸಿಗೆ ಕೂತಿದ್ದಾಗ ಸುತ್ತಮುತ್ತಲಿನ ಹಳ್ಳಿಗಳು ಅಥವಾ ಅಲ್ಲಿರುವ ಜನಗಳಿಗೆ ಚುಂಚ ಕಂಚ ಅಂತ ಇಬ್ರು ರಾಕ್ಷಸರಿದ್ರು. ಅವ್ರು ತುಂಬ ತೊಂದರೆ ಕೊಡ್ತಾ ಇದ್ರಂತೆ. ಯಾವಾಗಲೂ ಅವ್ರನ್ನ ಹೋಗೋದು, ಹಳ್ಳಿಗಳಿಗೆ ಹೋಗೋದು, ತೊಂದರೆ ಕೊಡೋದು, ಅವ್ರುಗಳಿಗೆ ಭಯ ಪಡಿಸೋದು, ಅವ್ರುಗಳನ್ನ ತೋ ಕಷ್ಟದಲ್ಲಿ ಸಿಲುಕ್ಸೋದು, ಇದನ್ನೆಲ್ಲ ಮಾಡ್ತಾಯಿದ್ರು. ಇದು ಶಿವರ್ ಶಿವ ಅವ್ರದ್ದು ಗಮನಕ್ಕೆ ಬಂತಂತೆ. ಆವಾಗ ಶಿವ ಹೋಗಿ ಈ ಚುಂಚ ಮತ್ತು ಕಂಚ ಇವರಿಬ್ರು ಅಣ್ಣ ತಮ್ಮಂದ್ರಾಗಿರ್ತಾರೆ, ಇವ್ರನ್ನ ಸಂಹಾರ ಮಾಡಿದ್ರಂತೆ. ಆ ಸುತ್ತಮುತ್ತಲಿನ ಪ್ರದೇಶದ ಎಲ್ಲ ಜನರನ್ನು ಪ್ರೊಟೆಕ್ಟ್ ಮಾಡಿದ್ರಂತೆ. ಈ ಬೆಟ್ಟದ ಮೇಲೆ ತಪಸ್ಸನ್ನು ಮುಗಿಸಿದ ನಂತರ ನಾನಿಲ್ಲಿ ಪಂಚಲಿಂಗೇಶ್ವರನಾಗಿ ಸ್ಥಾಪನೆಗೊಳ್ತೀನಿ, ಇಲ್ಲಿ ವಾಸ ವಾಸ ಮಾಡ್ತೀನಿ ಅಂತ ಹೇಳಿ ಹೋಗ್ತಾರೆ. ಆ ಪಂಚಲಿಂಗ ಯಾವ್ದ್ಯಾವ್ದು ಅಂದರೆ ಚಂದ್ರಮೌಳೇಶ್ವರ, ಗಂಗಾಧರೇಶ್ವರ, ಮಲ್ಲೇಶ್ವರ, ಸಿದ್ದೇಶ್ವರ, ಸೋಮೇಶ್ವರ. ಶಿವ ಇಲ್ಲಿ ತಪಸ್ಸನ್ನ ಮುಗಿಸ್ಕೊಂಡು ಹೊರಡುವಾಗ ಸಿದ್ಧಯೋಗಿಗಳಿಗೆ ಈ ಪಂಚಲಿಂಗಗಳನ್ನು ಹ್ಯಾಂಡ್ ಓವರ್ ಮಾಡಿ ಇನ್ನು ಮುಂದೆ ನೀವು ಇದನ್ನು ನಡ್ಸ್ಕೊಂಡು ಹೋಗಿ ಅಂತ ಹೇಳಿ ಹೊರಡ್ತಾರೆ. ಅವರಿಂದ ಬಂದಿದ್ದೆ ಈ ಆದಿಚುಂಚನಗಿರಿ ಮಠ ಅಂತ. ಇವಾಗಿರೋ ನಿರ್ಮಲಾನಂದ ಸ್ವಾಮೀಜಿಗಳು ಎಪ್ಪತ್ತೆರಡನೇ ಸ್ವಾಮೀಜಿಗಳು.
ಬೆಟ್ಟದ ಮೇಲೆ ಒಂದು ಗಾಳಿಗಲ್ಲಿದೆ. ಆ ಗಾಳಿಗಲ್ಲು ನೂರ ಇಪ್ಪತ್ತೈದು ಫೀಟ್ ಉದ್ದ ಇದೆ. ಇದು ಶಿವಲಿಂಗದ ಶೇಪ್ನಲ್ಲಿರೋದ್ರಿಂದ ಇದನ್ನು ಆಕಾಶ ಭೈರವ ಅಂತ ಕರೀತಾರೆ. ಇವಾಗಲೂ ನೋಡಕ್ಕೆ ಹೋದರೆ ನೀವು ಆ ಗಾಳಿಗಲ್ಲಿನ ಕೆಳಗಡೆ ಒಂದು ಪೇಪರ್ ತೂರಿಸಿದ್ರೆ ಅದು ಆ ಕಡೆಯಿಂದ ಆಚೆ ತೆಗಿಬೋದು. ಆದರೆ ಇವಾಗ ಆದಿಚುಂಚನಗಿರಿಯವರು ಅದನ್ನು ಕಬ್ಬಣದಲ್ಲಿ ಸುತ್ತವಾಗಿ ಪ್ರೊಟೆಕ್ಟ್ ಮಾಡಿಬಿಟ್ಟು ಏನೂ ತೊಂದರೆಗಳಾಗದೇ ಇರೋಂಗೆ, ಯಾಕಂದರೆ ತುಂಬ ಜನ ಬೆಟ್ಟ ಎಲ್ಲ ಹತ್ತೋರು ಇರ್ತಾರೆ, ಟ್ರೆಕ್ಕಿಂಗ್ ಮಾಡೋರು ಇರ್ತಾರೆ, ಅವರಿಂದ ಅಥವಾ ಇದಕ್ಕೆ ಏನೂ ತೊಂದರೆಗಳಾಗಬಾರ್ದು ಅಂತ ಪ್ರೊಟೆಕ್ಟ್ ಮಾಡಿ ಇಟ್ಟಿದ್ದಾರೆ. ಇದನ್ನು ಆಕಾಶ ಭೈರವ ಅಂತ ಕರೀತಾರೆ. ಇದು ತುಂಬ ವಿಶೇಷ ಅಲ್ಲಿ. ಆ ತುದಿಗೆ ಹೋಗೋ ದಾರಿಯಲ್ಲಿ ತುಂಬ ಗುಹೆಗಳಿವೆ. ಆ ಗುಹೆಗಳಲ್ಲಿ ಒಂದು ಶಿವಲಿಂಗ ಕೂಡ ಇದೆ. ಇನ್ನು ಸುಮಾರು ಗುಹೆಗಳಿವೆ. ಸುಮಾರು ಜನ ಸಾಧುಗಳು ಅಲ್ಲಿ ಬಂದು ಪ್ರಾರ್ಥನೆ ಮಾಡಿ ಅಥವಾ ಜಪಗಳನ್ನ ಮಾಡಿಕೊಂಡು ಸಿದ್ಧಿಗಳನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಈ ಬೆಟ್ಟದ ಸುತ್ತ ಸುಮಾರು ಮಠಗಳಿದ್ದಾವೆ. ಅದ್ರ ಕೆಳಗಡೆ ಗಂಗಾಧರೇಶ್ವರ ದೇವಸ್ಥಾನ ಇದೆ. ಆ ಗಂಗಾಧರೇಶ್ವರ ದೇವಸ್ಥಾನ ಕೂಡ ಮೂಲ ದೇವಸ್ಥಾನ ಈ ಆದಿಚುಂಚನಗಿರಿ ಮಠದಕ್ಕೆ. ಎಂಟರಲ್ಲಿ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಈ ಕಾಲಭೈರವೇಶ್ವರನ ದೇವಸ್ಥಾನವನ್ನು ಅಲ್ಲಿ ತುಂಬ ದೊಡ್ಡದಲ್ಲಿ ದೊಡ್ಡದಾಗಿ ಕಟ್ಟಿ ಒಂದು ಎಂಬತ್ತೆರಡು ಕೋಟಿ ಆ ಕಾಲದಲ್ಲೇ ಖರ್ಚು ಮಾಡಿದ್ರಂತೆ. ಇದನ್ನು ಕಟ್ಟಿಸಿದ್ದಾರೆ. ಇದನ್ನು ಕಟ್ಸೋಕ್ಕೆ ಬಳಸಿರೋದೆಲ್ಲ ಕಲ್ಲುಗಳು. ಅದರ ವಿಗ್ರಹಗಳಾಗಿರ್ಬೋದು, ಅದರ ಡೋರ್ಸ್ ಆಗಿರ್ಬೋದು, ಪಿಲ್ಲರ್ಸ್ ಆಗಿರ್ಬೋದು, ಮೇಲ್ಗಡೆ ರೂಫಿಂಗ್ ಆಗಿರ್ಬೋದು, ಎಲ್ಲ ಕೂಡ ಕಲ್ಲಲ್ಲಿ ಮಾಡಿರೋದು. ಇದರಲ್ಲಿ ಏನೂ ಬೇರೆದೆಲ್ಲ ಯೂಸ್ ಮಾಡಿಲ್ಲ. ಇದಕ್ಕೆ ಸುಮಾರು ಸಾವಿರದ ಇನ್ನೂರು ಜನ ಕೆಲಸ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಈ ಸ್ಕಲ್ಪ್ಚರ್ಸ್ ಅಂದರೆ ಶಿಲ್ಪಿಗಳು ಸೇರಿ. ಈ ಬೆಟ್ಟದಲ್ಲಿ ಆಲದ ಮರಗಳು, ಬಿಲ್ವ ಮರಗಳು, ಶ್ರೀಗಂಧದ ಮರಗಳು, ಇನ್ನು ಸುಮಾರು ಒಳ್ಳೊಳ್ಳೆ ಮರಗಳಿರೋದ್ರಿಂದ ಇಲ್ಲಿಯ ಗಾಳಿ ತುಂಬ ಪ್ಯೂರ್ ಆಗಿರುತ್ತೆ. ಅದನ್ನು ಕುಡಿದು ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಈ ಬೆಟ್ಟದಲ್ಲಿ ತುಂಬ ನವಿಲುಗಳಿದ್ದಾವೆ. ಎಷ್ಟು ನವಿಲು ಅಂದರೆ ನೀವು ಎಲ್ಲಿ ಬೇಕಾದರೂ ಡೇ ಟೈಮಲ್ಲೂ ತುಂಬ ನವಿಲುಗಳನ್ನ ನೋಡ್ಬೋದು. ಅದಕ್ಕೋಸ್ಕರ ಗೌರ್ಮೆಂಟ್ ಆಫ್ ಕರ್ನಾಟಕ ಇದನ್ನು ಮಯೂರವನ ಅನ್ನೋ ಬಿರುದು ಕೊಟ್ಟು ಈ ಚುಂಚನಗಿರಿ ಮಠವನ್ನು ಫೇಮಸ್ ಮಾಡಿದೆ. ಈ ದೇವಸ್ಥಾನದ ಸುತ್ತಮುತ್ತ ತುಂಬ ದಾಸವಾಳದ ಗಿಡಗಳಿವೆ. ಯಾಕೆ ಅಂದರೆ ಶಿವನಿಗೆ ದಾಸವಾಳ ಅಂದರೆ ತುಂಬ ಇಷ್ಟವಾದಂತೆ. ಇಷ್ಟವಾದ ಹೂವು ಶಿವನಿಗೆ ಯಾವುದಂದ್ರೆ ಅದು ದಾಸವಾಳ ಅಂತ ಹೇಳ್ತಾರೆ. ಆದ್ದರಿಂದ ತುಂಬ ವೆರೈಟಿ ದಾಸವಾಳದ ಹುಳ ಹೂವುಗಳನ್ನು ನಾವಿಲ್ಲಿ ನೋಡ್ಬೋದು. ಚುಂಚನಗಿರಿ ಮಠದ ಸುಮಾರು ಎಜುಕೇಷ್ನಲ್ ಇನ್ಸ್ಟಿಟ್ಯೂಟ್ಸ್ಗಳಿದ್ದಾವೆ, ಕಾಲೇಜ್ಗಳಿದ್ದಾವೆ, ಸ್ಕೂಲ್ಸ್ಗಳಿದ್ದಾವೆ, ಫ್ರೀ ಎಜುಕೇಷನ್ಸ್ ನಡೆಯುತ್ತೆ. ಇದರಿಂದ ಆಚೆ ಬಂದಿರೋ ಮಕ್ಕಳು ತುಂಬ ಉನ್ನತ ಸ್ಥಾನಗಳಿಗೆ ಹೋಗಿದ್ದಾರೆ. ವರ್ಲ್ಡ್ ವೈಡ್ ತುಂಬ ಚೆನ್ನಾಗಿ ಸೆಟ್ಲಾಗಿದ್ದಾರೆ. ಇದು ಸುಮಾರು ಹಾಸ್ಪಿಟಲ್ಸ್ಗಳಿವೆ, ಫ್ರೀ ಸೇವೆಗಳು ಸುಮಾರು ಕಡೆ ಮಾಡಿದ್ದಾರೆ. ಅದ್ರ ಬಗ್ಗೆ ಹೇಳ್ತಾ ಹೋದರೆ ಒಂದೋ ಎರಡು ಅಲ್ಲ, ಸುಮಾರಿದ್ದಾವೆ. ಅವರು ತಮ್ಮ ಕೈಲಾದಷ್ಟು ಶಕ್ತಿಯಲ್ಲಿ ಜನಗಳಿಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ.
ಇದರಲ್ಲಿ ಎವ್ರಿ ಡೇ ದಾಸೋಹ ಕೂಡ ಆಗುತ್ತೆ. ಅಲ್ಲಿ ಬಂದಿರೋರು ಯಾರು ಹಸುಕೊಂಡು ಹೋಗಬಾರ್ದು ಅನ್ನೋದು ಇವ್ರ ಕಾನ್ಸೆಪ್ಟು. ಎಲ್ಲರಿಗೂ ಊಟ ಹಾಕಿನೇ ಅವ್ರು ಕಳಿಸೋದು ವಾಪಸ್ಸು. ಈ ದೇವಸ್ಥಾನದ ಸುತ್ತಮುತ್ತ ಅಥವಾ ದೇವಸ್ಥಾನದಲ್ಲಿರುವ ಕೆಲವು ಆಚರಣೆಗಳಲ್ಲಿ ಒಂದು ಗಂಗೆ ಪೂಜೆ ಕೂಡ. ಇಲ್ಲಿ ಗಂಗೆ ದೇವಿಯನ್ನು ಸ್ಥಾಪನೆ ಮಾಡಿ ಸುತ್ತ ಕಲ್ಯಾಣ ಕೂಡ ಕಲ್ಯಾಣಿ ಕೂಡ ಇಟ್ಟಿದ್ದಾರೆ. ಅಲ್ಲಿ ತುಂಬ ಜನರು ಬಂದು ಗಂಗೆ ಪೂಜೆಯನ್ನು ಮಾಡಿ ಕಲ್ಯಾಣಿಗೆ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಈ ದೇವಸ್ಥಾನದೊಳಗಡೆ ನೂರ ಎಂಟು ಬೇರೆ ಬೇರೆ ಅವತಾರದ ಕಾಲಭೈರವನ್ನ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ. ಅದನ್ನು ನೋಡೋಕ್ಕೆ ಒಂದು ಖುಷಿ. ಅದರಲ್ಲಿ ಪ್ರತಿಯೊಂದು ಕಾಲಭೈರವನ ರೂಪದ ಬಗ್ಗೆ ತಿಳಿಸಿದ್ದಾರೆ. ನೀವು ನೆಕ್ಸ್ಟ್ ಸತಿ ಆದಿಚುಂಚನಗಿರಿಗೆ ಹೋದರೆ ಪ್ರತಿಯೊಂದು ಕಾಲಭೈರವನ ರೂಪವನ್ನು ನೋಡ್ಕೊಂಡು ಬನ್ನಿ. ನಾವು ಹೋಗೋ ದಾರಿಯಲ್ಲಿ ಇಲ್ಲಿ ಸುಮಾರು ಭುಕ್ತಿ ಮನೆಗಳು ಅಂತ ಸುಮಾರು ಮಾಡಿದ್ದಾರೆ. ಅಂದರೆ ಈ ಕಾಲಭೈರವನ್ನ ಯಾರು ಪ್ರಾರ್ಥನೆ ಪೂಜಿಸ್ತಾರೋ ಅಂಥವ್ರು ಏನಾದರೂ ಹರಕೆಗಳೆಲ್ಲ ಮಾಡ್ಕೊಂಡಿದ್ರೆ ಆ ದೇವ್ರಿಗಾಗಿ ಬಲಿ ಕೊಟ್ಟು ಇಲ್ಲಿ ತಮ್ಮ ಜನಗಳನ್ನೆಲ್ಲ ಕರೆದು ಒಂದು ಊಟ ಹಾಕೋ ಕೂಡ ಒಂದು ರೂಢಿಗಳನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸುಮಾರು ಜನ ಬರ್ತಾರೆ. ನೀವು ಸಂಡೇ ಹೋಗ್ಬಿಟ್ರೆ ಅದರ ವೆರೈಟೀಸ್ನ ನೀವು ನೋಡ್ಬೋದು. ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ನಾನು ಆದಿಚುಂಚನಗಿರಿಯ ಮಠದ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.